Hello friends, welcome back to my YouTube channel. ಇಂದಿನ ಗೌರಿಶಂಕರ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಶುರುವಿನಲ್ಲಿ ಗೌರಿಗೂ ಶಂಕರಂಗೂ ಶಿವರುದ್ರಪ್ಪ ಅವರು ಆಕ್ಸಿಡೆಂಟ್ ಮಾಡಿಸ್ತಾರೆ. ಇವರ ಕೆಲಸಕ್ಕೆ ಅಡ್ಡಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಶಂಕರಂಗೂ ಗೌರಿಗೂ ಆಕ್ಸಿಡೆಂಟ್ ಮಾಡಿಸಿ ಅಲ್ಲಿಂದ ಹೊರಟೋಗ್ತಾರೆ. ಶಂಕರ ಮತ್ತು ಗೌರಿ ಅಲ್ಲೇ ಜ್ಞಾನ ತಪ್ಪಿ ಬಿದ್ದಿರ್ತಾರೆ, ಬ್ಲಡ್ಡು ಹೋಗಿರುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ಕಡೆಯಿಂದ ಆ್ಯಂಬುಲೆನ್ಸ್ ಬರುತ್ತೆ. ಅವರು ಆಕ್ಸಿಡೆಂಟ್ ಆಗಿರೋದು ನೋಡಿ ಆ್ಯಂಬುಲೆನ್ಸ್ ಡ್ರೈವರು ಮತ್ತು ಆ್ಯಂಬುಲೆನ್ಸ್ ಅವರು ಬೇಡ ಕೇಸ್ ಆಗುತ್ತೆ ಅಂತ ಅಂದಾಗ ಇನ್ನೊಬ್ಬರು ಕೂಡ ಹೇಳ್ತಾರೆ, ಇಲ್ಲ ಅದು ಅವರು ಎಚ್ಚರ ಆದಾಗ ನೋಡೋಣ, ಫಸ್ಟ್ ಇವ್ರಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ ನರ್ಸು ಮತ್ತು ಅವರೆಲ್ಲ. ಅದನ್ನು ಹೋಗುವಾಗ ಸುನಂದ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಸುನಂದ ಅವರಿಗೆ ಒಂಥರ ಮನಸ್ಸಿಗೆ ನೆಮ್ಮದಿ ಇರಲ್ಲ, ಹೇಗಾದರೂ ಮಾಡಿ ಫೋನ್ ಮಾಡಿ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಅಥವಾ ಫೋನ್ ಮಾಡಿ ಅಂತ ಹೇಳಿದಾಗ ಪಾರ್ವತಿ ಫೋನ್ ಮಾಡ್ತಾರೆ. ಆಗ ಇದು ಶಂಕರನ್ ಜೋಬಲ್ಲಿ ರಿಂಗಿಂಗ್ ಆಗ್ತಾ ಇರುತ್ತೆ. ಅದನ್ನು ಕೇಳಿಸ್ಕೊಂಡ ನರ್ಸು ಫೋನ್ ರಿಸೀವ್ ಮಾಡಿಬಿಟ್ಟು ಆ್ಯಂಬುಲೆನ್ಸ್ ಡ್ರೈವರಿಗೆ ಕೊಡ್ತಾರೆ. ಆ್ಯಂಬುಲೆನ್ಸ್ ಡ್ರೈವರ್ ಈ ಥರ ಆಕ್ಸಿಡೆಂಟ್ ಆಗಿದೆ ಬನ್ನಿ, ಈ ಥರ ಆಗಿದೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ನಿಮ್ಮ ಕಡೆಯವ್ರಿಗೆ ಈ ಥರ ಆಗಿದೆ ಆಕ್ಸಿಡೆಂಟ್ ಅಂತ ಹೇಳಿದಾಗ ಪಾರ್ವತಿ ತುಂಬ ಶಾಕ್ ಆಗುತ್ತೆ. ಪಾರ್ವತಿ ಶಾಕ್ ಆಗಿ ಅಲ್ಲೇ ಕೂತ್ಕೊಂಡಿರುವಾಗ ಸುನಂದ ಏನಾಯಿತು ಅತ್ತೆವ, ಏನಾಯಿತು ಅತ್ತಿಗೆವ ಅಂತ ಹೇಳಿದಾಗ ಇಲ್ಲ ಅವರೇನು ಹೇಳಲ್ಲ. ಅವು ಸುನಂದ ಫೋನ್ನ ಎತ್ಕೊಂಡು ಕಿವಿಲಿ ಇಟ್ಕೊಂಡು ಹಲೋ ಅಂತ ಅಂದಾಗ ಆಂಬುಲೆನ್ಸ್ ಡ್ರೈವರ್ ಎಲ್ಲ ಡೀಟೇಲ್ಸ್ ಹೇಳ್ತಾರೆ. ಅಲ್ಲಿಗೆ ಸುನಂದನೂ ಶಾಕ್ ಆಗ್ತಾಳೆ. ಶಾಕ್ ಆಗಿಬಿಟ್ಟು ಅಲ್ಲೇ ಕೂತ್ಕೊಂಡ್ಬಿಡ್ತಾಳೆ. ಇನ್ನೊಂದು ಕಡೆ ದೀಪ ಆರೋಯ್ತು ಅಪಶಕುನ ಅಂತ ಹೇಳ್ಬಿಟ್ಟು ಗೌರಿ ತಂದೆ ತಾಯಿ ಇಬ್ಬರು ಕೂಡ ಅಳ್ತಾ ಇರ್ತಾರೆ. ಏನೋ ನಡೀತಾ ಇದೆ, ನಮ್ಮ ಗೌರಿ ಮತ್ತು ಶಂಕರ ಸೇಫ್ ಆಗಿದ್ದಾರಲ್ವಾ. ಒಂದು ಕಡೆ ಗೌರಿ ಮತ್ತು ತಂದೆ ತಾಯಿ ಅಳುವಾಗ ಮತ್ತು ಸುನಂದ ಕೂಡ ಫೋನ್ ಮಾಡಿಬಿಟ್ಟು, ಅಪ್ಪ ನನಗೆ ಯಾಕೋ ಮನಸ್ಸಿಗೆ ನೆಮ್ಮದಿ ಆಗ್ತಾಯಿಲ್ಲ, ಯಾಕೋ ಗೌರಿ ಶಂಕರ ಇಬ್ಬರು ಕೂಡ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಯಾಕಂತ ಗೊತ್ತಿಲ್ಲ, ನನಗೂ ಮನಸ್ಸಿಗೆ ತುಂಬ ನೆಮ್ಮದಿನೇ ಇಲ್ಲ ಅಂತ ಹೇಳಿದಾಗ, ನೀನು ಯಾಕಮ್ಮ ಇಂಥ ಸ್ಥಿತಿಯಲ್ಲಿ ನೀನು ಯಾಕೆ ಟೆನ್ಷನ್ ಮಾಡ್ಕೋತೀಯ, ನೀನು ಈಗ ಗರ್ಭಿಣಿ, ನೀನು ಈಗ ಎಲ್ಲ ನೀನು ಈ ಥರ ಎಲ್ಲ ಟೆನ್ಷನ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಗೌರಿ ತಂದೆ ಹೇಳ್ತಾರೆ. ಆಗ ಇಲ್ಲ ಅಪ್ಪ ನನಗೆ ಯಾಕೋ ಮನಸ್ಸಿಗೆ ನೆಮ್ಮದಿ ಇಲ್ಲ, ಒಂದು ಸಲ ಫೋನ್ ನೀವು ಮಾಡಿ ನೋಡಿ ಅಂತ ಹೇಳಿದಾಗ ಆಯ್ತಮ್ಮ ಮಾಡಿ ನೋಡ್ತೀವಿ ಅಂತ ಹೇಳ್ಬಿಟ್ಟು ಗೌರಿ ತಂದೆ ತಾಯಿ ಹೇಳ್ತಾರೆ. ಅವರು ಕೂಡ ಫೋನ್ ಮಾಡ್ತಾರೆ. ಆಗ ಅವರು ಕೂಡ ಫೋನ್ ರಿಸೀವ್ ಮಾಡಿರಲ್ಲ, ಯಾಕಂದರೆ ಅಲ್ಲಿ ಜ್ಞಾನ ತಪ್ಪಿ ಗೌರಿ ಮತ್ತು ಶಂಕರ ಇಬ್ಬರು ಕೂಡ ಬಿದ್ದಿರ್ತಾರೆ. ಇನ್ನೊಂದು ಕಡೆ ಗೌರಿ ತಾಯಿ ಕೂಡ ಅಳ್ತಾ ಇರ್ತಾರೆ. ಎಂದೂ ಹಾರದೇ ಇರೋ ದೀಪ ಇವತ್ತು ಆರೋಯ್ತು, ಯಾಕೋ ನನಗೆ ಇವತ್ತು ಸಂಕಟ ಅನ್ನಿಸ್ತಾ ಇದೆ, ಇವತ್ತು ನನಗೆ ನಮ್ಮ ಮನೇಲಿ ಇವತ್ತು ಅಪಶಕುನ ಆಗ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಗೌರಿ ತಾಯಿ ತುಂಬ ಅಳ್ತಾರೆ. ಅದನ್ನು ಅವರು ಗೌರಿ ತಂದೆ ಕೂಡ ಸಮಾಧಾನ ಮಾಡ್ತಾರೆ. ರಿಂಗಿಂಗ್ ಆಗ್ತಾ ಇರುತ್ತೆ. ಅದನ್ನು ಕೇಳಿಸ್ಕೊಂಡ ನರ್ಸು ಫೋನ್ ರಿಸೀವ್ ಮಾಡಿಬಿಟ್ಟು ಆ್ಯಂಬುಲೆನ್ಸ್ ಡ್ರೈವರಿಗೆ ಕೊಡ್ತಾರೆ. ಆ್ಯಂಬುಲೆನ್ಸ್ ಡ್ರೈವರ್ ಈ ಥರ ಆಕ್ಸಿಡೆಂಟ್ ಆಗಿದೆ ಬನ್ನಿ, ಈ ಥರ ಆಗಿದೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ನಿಮ್ಮ ಕಡೆಯವ್ರಿಗೆ ಈ ಥರ ಆಗಿದೆ ಆಕ್ಸಿಡೆಂಟ್ ಅಂತ ಹೇಳಿದಾಗ ಪಾರ್ವತಿ ತುಂಬ ಶಾಕ್ ಆಗುತ್ತೆ.
ಪಾರ್ವತಿ ಶಾಕಾಗಿ ಅಲ್ಲೇ ಕೂತ್ಕೊಂಡಿರುವಾಗ ಸುನಂದ ಏನಾಯಿತು ಅತ್ತೆವ, ಏನಾಯಿತು ಅತ್ತಿಗೆವ ಅಂತ ಹೇಳಿದಾಗ, ಇಲ್ಲ ಅವರೇನು ಹೇಳಲ್ಲ. ಅವು ಸುನಂದ ಫೋನ್ನ ಎತ್ಕೊಂಡು ಕಿವಿಲಿ ಇಟ್ಕೊಂಡು ಹಲೋ ಅಂತ ಅಂದಾಗ ಆಂಬ್ಯುಲೆನ್ಸ್ ಡ್ರೈವರ್ ಎಲ್ಲ ಡೀಟೇಲ್ಸ್ ಹೇಳ್ತಾರೆ. ಅಲ್ಲಿಗೆ ಸುನಂದನೂ ಶಾಕ್ ಆಗ್ತಾಳೆ. ಶಾಕ್ ಆಗಿಬಿಟ್ಟು ಅಲ್ಲೇ ಕೂತ್ಕೊಂಡ್ಬಿಡ್ತಾಳೆ. ಇನ್ನೊಂದು ಕಡೆ ದೀಪ ಆರೋಯ್ತು ಅಪಶಕುನ ಅಂತ ಹೇಳ್ಬಿಟ್ಟು ಗೌರಿ ತಂದೆ ತಾಯಿ ಇಬ್ಬರು ಕೂಡ ಅಳ್ತಾ ಇರ್ತಾರೆ. ಏನೋ ನಡೀತಾ ಇದೆ, ನಮ್ಮ ಗೌರಿ ಮತ್ತು ಶಂಕರ ಸೇಫ್ ಆಗಿದ್ದಾರಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಗೌರಿ ತಂದೆ ತಾಯಿ ಕೂಡ ಇಬ್ಬರು ಕೂಡ ಅಳ್ತಾ ಅಳ್ತಾ ಮನ್ಸಿಗೆ ನೆಮ್ಮದಿ ಇಲ್ದಂಗೆ ಕೂತಿರ್ತಾರೆ. ಆ್ಯಂಬುಲೆನ್ಸ್ ಸೀದಾ ಹಾಸ್ಪಿಟಲಲ್ಲಿ ಬಂದುಬಿಟ್ಟು ಮತ್ತು ಗೌರಿಗೂ ಶಂಕರಂಗೂ ಬೇರೆ ಬೇರೆ ವಾರ್ಡಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಗೌರಿ ಶಂಕರ ಇಬ್ಬರು ಕೂಡ ಜ್ಞಾನ ತಪ್ಪಿದ್ರು ಕೂಡ ಇಬ್ಬರು ಕೂಡ ಕೈ ಹಿಡ್ಕೊಂಡಿರ್ತಾರೆ. ಅದನ್ನು ಡಾಕ್ಟ್ರು ನೋಡಿಬಿಟ್ಟು ಶಾಕ್ ಆಗಿಬಿಟ್ಟು ಇಬ್ಬರು ಕೈ ಬಿಡಿಸಿ ಬೇರೆ ಬೇರೆ ವಾರ್ಡಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮುಗಿಸಿದಾಗ ಗೌರಿಗೆ ಜ್ಞಾನ ಬರುತ್ತೆ. ಗೌರಿಗೆ ಎಚ್ಚರ ಆದಮೇಲೆ ಡಾಕ್ಟ್ರ್ ಹತ್ರ ಬಂದುಬಿಟ್ಟು ಏನಾಯಿತು ಡಾಕ್ಟರ್, ನನ್ನ ಇದು ಏನಾಯಿತು ಅಂತ ಕೇಳಿದಾಗ, ನೋಡಮ್ಮ ಬ್ಲಡ್ ತುಂಬ ಹೋಗಿದೆ, ಆ ಬ್ಲಡ್ ಕೊಡಿಲ್ಲ ಅಂತ ಅಂದರೆ ಅವ್ರು ಉಳಿಯೋದೇ ಕಷ್ಟ ಅಂತ ಹೇಳಿದಾಗ ಆಗ ಗೌರಿ ಹೇಳ್ತಾಳೆ, ನನ್ನ ಗಂಡಂಗೆ ಉಳ್ಸೋಕ್ಕೆ ಯಾವುದೋ ದೇವರು ಯಾವ್ದಾರ ಒಂದು ರೂಪಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಅದೇ ಟೈಮಲ್ಲಿ ಪಣಿರಾಜಮಣಿ ಅನ್ನೋರು ಬರ್ತಾರೆ. ಅವರಿಗೆ ಇವರು ಕಾಪಾಡ್ತಾರ ಮುಂದೆ ನೋಡೋಣ. ಇವರನ್ನ ನೋಡಿ ಹೆದರ್ಕೊಂಡು ಶಿವರುದ್ರಪ್ಪರು ಬಚ್ಚಿಕೊಂಡಿದ್ದು ಯಾಕೆ ಅಂತ ನೋಡೋಣ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.